ಯಾಕೆ ಇನ್ನ ಬಾಡಿನೇ ಕೊಡ್ಲಿಲ್ವಂತಲ್ಲ, ಏನಾಯ್ತಂತೆ ಬಗ್ಗೆ? ಯಾಕೆ ಏನು ಅಂತಾನೆ ಗೊತ್ತಾಯ್ತಿಲ್ಲ ಕನಕ. ಪೋಸ್ಟ್ ಮಾರ್ಟಮ್ಗೆ ಅಂತ ಕರ್ಕೊಂಡೋದ್ರು, ಆಮ್ಯಾಗ ಕರ್ಕೊಂಡೋಗಿ ಹಾಸ್ಪಿಟ್ಲ್ಗೆ ಹಾಕವ್ರ, ಒಂದು ಅರ್ಥನೇ ಐತಿಲ್ಲ. ಹ್ಞೂ ಅಯ್ಯಮ್ಮ ಯಮ್ಮನಮ್ಮ ಬಂದವಳ ಹಾಸ್ಪಿಟ್ಲ್ಕ, ಹ್ಞೂ ನಿಮ್ಮ ಹುಡ್ಗಂಗೆ ಏನೂ ಆಗಿಲ್ಲ ಸುಮ್ಕಿರ್ರಿ ಅಂತಲ್ಲ, ಅಲ್ಲಿ ನೋಡಿದ್ರೆ ಡಾಕ್ಟ್ರು ಸತ್ತಾನ ಅಂತಾರ, ಒಂದು ಅರ್ಥನ ಆಗೋಲ್ತಕ್ಕ. ಏ ಅದಂಗಮ್ಮಿ ಸತ್ತಿರೋನ್ ಬದುಕ್ತಾನ? ಮೂರು ದಿನ ಆಯ್ತು, ಮೂರು ದಿನ ತವಿಂದ ಎಣ ಕುಯ್ದಂಗ ಮಾಡ್ದಂಗ ಎಣನ ಕೊಡ್ದಂಗ ಹಿಂಗ ಇದ್ರೆ ಹೆಂಗ? ಹಾಂ ಒಟ್ಟಿಗೆ ನನ್ನ ತಿಂತಾರ, ಬೇರೆ ಏನಾರು ತಿಂತಾರ? ಯಮುನ ಮೇಡಮೇ, ಓ ಶಾಂತಿ ಬಂದವಳೆ ಕಣ, ಶಾಂತಿ ಹೇಳ್ಕೊಟ್ರದಿವೆಲ್ಲ. ಮೂರು ದಿನ ಲಕ್ಕೋ ಐದು ದಿನ ಆಯ್ತಾ ಬಂತು, ನಾಲ್ಕೈದು ದಿನನೇ ಆಯ್ತು, ಇನ್ನ ಕೊಡುವಲ್ರು ಹಾಸ್ಪಿಟ್ಲಾಗ. ನಮಗೂ ಕುಂತು ಕುಂತು ಬ್ಯಾಸರತ್ತಿ ಬರ್ಬಾ ಬವ್ವ ಅನ್ಬಿಟ್ಟು ಅವನ್ ಕರ್ಕೊಂಡ್ ಬಂದಿ ನೋಡ.
ಶಾಂತಿ ಹಿಂಗಿದ್ರೆ ಏನ್ ಬರುತ್ತೆ ಹೇಳು? ಸಪ್ಕಿರೋದ್ ಬಿಟ್ಟು ಯಾವಾಗ್ಲೂ ನಗ್ ನಗ್ತಾ ಇರೋ. ಹ್ಞೂ ಹಿಂಗೆ ಸಪ್ಕ ಕುಂದ್ರಬಾರ್ದು. ನಗು ನಗು, ನೀನ್ ನಗ್ತಾ ಇದ್ರ ಚಂದ, ಯಾವಾಗ್ಲೂ ನಗ್ತಿರ್ಬೇಕು ನೀನು.
ಹಂಗಂತ ನಮ್ಮ ಅಕ್ಕಂದ ಏನೂ ತಪ್ಪಿಲ್ಲ ಅಂತೇಳಿ ಹೊರಕ್ ಕಳ್ಸೋವರ್ಗುನು ನನ್ನ ತಂಗಿನ ನನ್ಗಂತೂ ಒಂಚೂರು ಸಮಾಧಾನ ಇಲ್ರಿ. ನನ್ನ ತಂಗಿ ಹೊರಕ್ ಬರ್ಬೇಕಷ್ಟೇ. ಆಕೆ ಏನು ತಪ್ಪು ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ, ತಪ್ಪು ಮಾಡುವಂತ ಹುಡುಗಿ ಎಲ್ಲ ಆಕಿ ಆಕಿ ಹೊರಗ್ ಬಂದ್ಬಿಟ್ರೆ ಸಾಕು.
ಅಲ್ಲ ಕಣಯ್ಯವ್ವ, ನಿನ್ ತಂಗಿ ನೋಡಿದ್ರ ನನ್ನ ತಮ್ಮನ ನನ್ನ ಮೈದನ್ನ ಚುಚ್ಚಿ ಕೊಂದ್ಲು. ಹಾ ನೀನ್ ನೋಡಿದ್ರ ಅವ್ನ ದೇಹ ಕೊಡ್ದಂಗ ಸಾಯಿಸ್ತಿದಿ, ಏನವ ಅನ್ಕೊಂಡಿದಿ ನೀನು? ಆ ಅಯ್ಯಮ್ಮನ ಯಾಕೆ ಕರೆಯಕ್ ಹೋಗಿದ್ದೆ ಹಾಸ್ಪಿಟ್ಲ್ಕ ನೀನು? ಹಾ ಎದು ಕೇಳಿದ್ದಿ?
ಅಲ್ರಿ ಆಂಟಿ, ಸತ್ಯ ಯಾವುದು ನಿಜ ಯಾವುದು ಸುಳ್ಳು ಯಾವುದು ಅಂತ ತಿಳ್ಕೊಳ್ದಂಗ ನೀವು ಈ ತರ ಮಾಡೋದು ತಪ್ಪು ತಾನೇ? ಆಕಿತ್ ಮಾಡಾಳ ಬಿಟ್ಟಾಳ, ನೀವು ನೋಡಿರ ಮಂದಿ ನೋಡಾರ. ಹಾ ಅವನೇನೋ ಹೇಳ್ಬಿಟ್ನಂತೆ ಬಾಂಗ್ಲಿ ನನ್ ಮಗ, ನೀವು ನಂಬ್ಕೊಂಡು ಆ ಹುಡುಗಿನ ಜೈಲಕ್ಕೆ ಹಾಕ್ಸಿದಿರಲ್ಲ. ನನ್ ತಂಗಿ ಅಂತ ತಪ್ಪು ಮಾಡೋಳಲ್ಲ, ನನಗ ಅವಳ ಮ್ಯಾಗ ನಂಬಿಕೆ ಐತಿ.
ಅಲ್ಲವ್ವ, ನನ್ಗ ನನ್ನ ಮಗಿಲ್ಲ ಅನ್ನೋದ ಬ್ಯಾಸ್ರತ್ತೈತಿ. ಹಾ ನನ್ನ ಮಗನ ಚುಚ್ಚು ಕೊಂದಾರ ಅಂತೇಳಿ ನನ್ನ ಮಗನ ಈಗ್ಲೂ ತಕೊಂಬಂದು ಅವ್ನ ಎಣನಾರು ಕೊಡ್ಬೇಕಲ್ಲವ ಹೊರಕ, ಅದನ್ನು ಕೊಡ್ದಂಗ ನನ್ನ ಮಗನ ಹಂಗ ಇಟ್ಕೊಂಡ್ರೆ ಏನ್ ಅನ್ಕೊಬೇಕವ ನಾವು?
ಏನ್ ಅನ್ಕೊಂತೀರಾ ನಿನ್ ಮಗ?
ಶಿವೋರೆ ಶಿವೋರೆ ಪ್ಲೀಸ್ ಹೇಳಕ್ ಹೋಗ್ಬೇಡಿ, ಬದುಕಿದ್ದಾರೆ ಅಂತ ಹೇಳಕ್ ಹೋಗ್ಬೇಡಿ. ಯಮುನಾ ಮೇಡಮ್ ಏನ್ ಹೇಳಿದ್ದಾರೆ, ಅವ್ರನ್ನ ಫಸ್ಟ್ ಹುಷಾರಾಗ್ಲಿ, ಅವ್ರಿಗೆ ಪ್ರಜ್ಞೆ ತಪ್ಪಾಗಿದೆ, ಹೊಟ್ಟೆಗೆ ಚುಚ್ಚಿರೋದಕ್ಕೆ ಅವ್ರು ಹುಷಾರಾಗ್ತಾರೆ, ಆಮೇಲೆ ಮಾತಾಡೋಣ ಅಂತ ಹೇಳಿದ್ದಾರೆ ತಾನೆ, ಸುಮ್ನಿರಿ.
ಹ್ಞೂ ಕಣಪ್ಪ, ಮಗ ಮಗ ಅಂತ ಏನು ಬಡ್ಕಂತೀಯ ಅಂತಿ? ಮಗ ಅನ್ನ ಕರುಣೆ ಇರ್ಲೇನ? ನಿಮ್ಮ ಪವನೆ ಮಗು ನಿನ್ಗೇನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಮಗುನಾರು ಇಲ್ಲ, ಆ ಮಗುನ ಎಣನಾರು ಸುಡ್ಬೇಕು, ನನ್ನ ಮಗಂಗ ಮುಕ್ತಿ ಸಿಗ್ಬೇಕು ಅಂತ ಇರೋಕಿಲ್ಲ. ನೀನೇನಪ್ಪ ಹಿಂಗಾಡ್ತಿ? ಹಾಂ ಬಲ್ದರ ಭಾಳ ಆಡ್ತಿ ತಕ.
ನಿಮ್ಗೆ ಇವತ್ತೆಲ್ಲ ನಾಳೆ ಸತ್ಯ ಹೊರಗೆ ಬರುತ್ತೆ, ಅವಾಗ ಅರ್ಥ ಆಗುತ್ತೆ. ಹ್ಞೂ ನಾವೇನೇ ಹೇಳಿದ್ರು ನಿಮ್ಗೆ ಇವಾಗ ಕೆಟ್ಟ ಥರನೇ ಕಾಣಿಸುತ್ತೆ, ಏನೂ ಮಾಡೋಕ್ಕಾಗಲ್ಲ. ಈಗಿನ ಜನ್ರೇಷನ್ ಇರೋದೇ ಹೆಂಗೆ, ಯಾರ ಮೇಲಾರು ಯಾರೋ ತಪ್ಪು ಮಾಡ್ಬಿಡುತ್ತೆ, ಇನ್ಯಾರ ಮೇಲೆ ಹಾಕೋದು. ಇಷ್ಟು ಬಿಟ್ರೆ ಏನು ಬರೋಕ್ಕಿಲ್ಲ. ಹ್ಞೂ ಮಂದಿ ಮೇಲೆ ಹಾಕಿ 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 ಮಂದಿನ ಅದೇನೋ ಅಂತಾರಲ್ಲ, ತಪ್ಪು ಮಾಡ್ತಾ ಇದ್ರು ಸುರ್ತಾ ಜೈಲಲ್ಲಿ ಹತ್ತತ್ತು ವರ್ಷ ಇಪ್ಪಿಪ್ಪತ್ತು ವರ್ಷ ಕೊಳಿಬೇಕು. ಹಣೆ ಬರ ಇರೋದಂಗೆ ಐತಿ ಬಿಡಿ.
ರೀ ನಡೀರಿ, ಸುಮ್ನೆ ಕೂಗಾಡಿ ಏನ್ ಪ್ರಯೋಜನ, ನಡೀರಿ ಹೋಗೋಣ. ಹ್ಮ್ ಫಸ್ಟ್ ಏನಾಗ್ಬೇಕು ಅದನ್ನ ಕರೆ ಎಲ್ಲಿಗ ಕೊಡೋಣಂತೆ. ನನ್ನ ತಂಗಿನ ಹೊರಗ್ ಕರ್ಸೇ ಕರೆಸ್ತೀನಿ, ನನ್ನ ತಂಗಿದ ಏನು ತಪ್ಪಿಲ್ಲ ಅಂತ ನನ್ಗೆ ಗೊತ್ತಾಗೇ ಆಗುತ್ತೆ, ನೀವು ನೋಡ್ತೀರಿ ಬೇಕಾದ್ರೆ.
ಆಗುತ್ತೆ ಆಗುತ್ತೆ. ಹಾಂ ನಿಮ್ಮ ಅಮ್ಮನೇ ಬಿಟ್ಕೊಂತಾಳ ನಿನ್ನ ತಂಗಿನ, ನೀನು ಬೇಕಾದ್ರೆ ಏನು ಮುತ್ತಿಕೊಂತಾಳೆ. ಹ್ಞೂ ತಂಗಿ ಯಾರಿಗೂ ಇಲ್ದಾರ ಸೀಮೆ ತಂಗಿ ಅಂದ್ಬಿಟ್ಟು ನಿನ್ನ ತಂಗಿ ತಪ್ಪು ಮಾಡವಳೆ ಮಾಡವಳೆ ಮಾಡವಳೆ, ನಿನ್ನ ತಂಗಿನ ತಪ್ಪು ಮಾಡ್ರ ನನಗಂತೂ ಕರೆ ಗೊತ್ತೈತಿ.
ಊರಾಗ ಎಲ್ಲರೂ ತನ್ನ ಹೆಣ್ಮಕ್ಳು ಅಂತ ಅಷ್ಟು ಇಷ್ಟಪಡ್ತೀರ ಅಂದ್ಮ್ಯಾಗ ಒಗ್ಗಟ್ಟಾಗಿರ್ಬೇಕು. ಹ್ಞೂ ತನ್ನ ತಮ್ಮಂಗೆ ಆಗಿದ್ರು ಸರಿನೇ ಒಂದು ಹೆಣ್ಣು ಬಗ್ಗೆ ಶೋಷಣೆ ನಡೀತಿದೆ ಅಂದ್ರೆ ಅವ್ರು ಎಂತವ್ರು, ಅವ್ರ ಫ್ಯಾಮಿಲಿ ಅಂತವ್ರು ಅಂತ ಹೇಳಿ ತಿಳ್ಕೊಬೇಕು ನೀವು. ಅವ್ರ ಮಂತಾನೆ ಅಂತದ್ದು ಅಂತೇಳಿ. ಹ್ಞೂ ಸಾವುಕಾರ ಮಾಮನ್ ನಾವು ಹೇಳ್ತಿಲ್ಲ, ಸಾವುಕಾರ ಮಾಮನ್ ಮಗ ಒಳ್ಳೆಯವನು ಅಂತ ನಿಮ್ಗೆ ಯಾರು ಹೇಳಿದ್ರು? ಅವ್ನು ಎಷ್ಟು ಕೆಟ್ಟವನು ಅಂತ ನಿಮಗೂ ಗೊತ್ತಿದೆ. ನಿಮ್ಗೆ ಇವತ್ತೆಲ್ಲ ನಾಳೆ ಗೊತ್ತಾಗುತ್ತೆ. ಅವಾಗ ನೀವೇ ಅನ್ಕೊಂತೀರ, ಪಶ್ಚಾತ್ತಾಪ ಪಟ್ಕೊಂತೀರ. ಹ್ಞೂ ಇವ್ರ ಅಮ್ಮನ ಪಶ್ಚಾತ್ತಾಪ ಪಟ್ಕೊಂತಾರೆ. ಹ್ಞೂ ನಾನು ನನ್ನ ಹೆಂಡತಿ ಸಪೋರ್ಟ್ ನಿಲ್ಲ ನಿಲ್ತೀನಿ, ಯಾಕಂದ್ರೆ ನಾನು ಆದ್ನಿ ತಪ್ಪು ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ, ಆಕಿ ಮ್ಯಾಗ ನಂಗೆ ನಂಬಿಕೆ ಐತಿ.
ಬನ್ರಿ ಹೋಗೋಣ. ಹ್ಮ್ ಇವತ್ತು ಯಮುನಾ ಮೇಡಮ್ ಬರ್ತೀನಿ ಅಂದಾರ. ಆ, ಅದು ಬಾಡಿ ಇದು ಚುಚ್ಚಿದಾರ, ಅಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ಬೇಕು ಅಂದಾರ. ಬನ್ನಿ ಅಲ್ಲಿಗೆ ಹೋಗೋಣ.
ಈ ವಿಚಾರನ ಫಸ್ಟು ಸಿಂಗಾರಮ್ಮರ ಹತ್ರ ಹೇಳ್ಬೇಕು. ಹ್ಞೂ, ನನ್ಗೆ ಕಾಲು ಚೆನ್ನಾಗೇ ಅವೆ, ಬಾಂಬ್ ಬ್ಲಾಸ್ಟ್ ಆಗಿದ್ರು ಒಂದಾ ದಿನಕ್ಕೂ ಆಸೆ ಆಯಿತು. ನನಗೆ ಕಾಲು ಚೆನ್ನಾಗವೆ, ನಾನು ಈ ಥರ ನಾಟಕ ಮಾಡ್ತಿದ್ದೀನಿ ಅಂದರೆ ಸಿಂಗಾರಮ್ಮನೇ ಹೇಳಿರೋದು. ನಿನ್ಗೆ ರೊಕ್ಕ ಕೊಡ್ತೀನಿ, ನೀನೇನು ಕೂಲಿಯಕ್ಕೆ ಹೋಗ್ತೀಯಾ, ಅದಕ್ಕಿಂತ ಎರಡು ಪಟ್ಟು ದಿನಕ್ಕೆ ಎರಡು ಸಾವಿರ ರೂಪಾಯಿ ಕೂಲಿ ಕೊಡ್ತೀನಿ. ಅವ್ರು ಯಾರ್ಯಾರು ಏನೇನು ಮಾತಾಡ್ತಾರೆ ಎಲ್ಲ ತಿಳ್ಕೊಂಬಂದು ಹೇಳು ಒಂದೈತಿ. ಇಲ್ಲಿ ಕುತ್ಕೊಂಡು ಕೇಳ್ಕೊಳ್ಳೋದು, ರಾತ್ರಿ ಹೋಗಿ ಸಿಂಗಾರಮ್ಮನ ಹತ್ರ ಚಾಡಿ ಚುಚ್ಚೋದು, ಇದಾ ನನ್ನ ಕೆಲಸ ಐತಿ. ಫಸ್ಟ್ ಇಲ್ಲಿಂದ ಹೋಗಿ ಸಿಂಗಾರಮ್ಮನ ಕುಟ ಹೇಳ್ತೀನಿ, ಹಾಂ ಹಿಂಗೆ ಮಾತಾಡ್ತಾಳೆ ಬಿಡ್ತಿದ್ಲು, ಏನೋ ಮಾಡ್ತಾವಳೆ ಈಕಿ, ಹುಷಾರಾಗಿರ್ರಿ ಅಂತ ಹೇಳ್ಬರ್ತೀನಿ.
ಯಾರಿದ್ರೆ ಒಳಗಡೆ ಬರ್ರಿ ಹೊರಕ. ಕೃಷ್ಣಪುರ, ಯಮುನಾ ಮೇಡಮ್ ನೀವಾ? ನೀವೆದಕ್ಕೆ ನಮ್ಮ ಮಟ್ಟಿ ತಕ ಬಂದಿರಿ? ಯಾಕ ಏನಾಯ್ತಂತದ್ದು? ಎದಕ್ಕೆ ಮೇಡಮ್ ಅವ್ರೆ ನಮ್ಮ ಮಟ್ಟಿ ತಕ ಬಂದಿರಿ?
ಏನ್ರಿ ಕಳ್ಳರ ಥರ ಭಯ ಪಟ್ಕೊಂತಿದ್ರಾ? ನೀವೇನೋ ಕಳ್ತನ ಮಾಡಿ ಏನೋ ಕೊಲೆ ಮಾಡಿ ಚಟ್ಪಡಿಸ್ತಿರ್ತಾರಲ್ಲ, ಆ ಥರ ಏನೋ ಯೋಚನೆ ಈ ಥರ ಮಾತಾಡ್ತಿದ್ರ, ಯಾಕೆ ಬರಬಾರ್ದಾ? ನಾನು ಈ ಕೇಸ್ನ ಇನ್ವೆಸ್ಟಿಗೇಷನ್ ಮಾಡ್ತಿದ್ದೀನಿ, ಅದಕ್ಕೆ ಬಂದಿನ್ರಿ. ಅಯ್ಯಯ್ಯೋ ಯಮುನಾ ಮೇಡಮ್ ಕೃಷ್ಣಪ್ಪನ, ನಾನು ಗಂಗನ್ ಕೈಯಾಗ ವಹಿಸಿರ್ತಾರೆ ಅನ್ಕಂಡು ಈಕೆ ಕೈಯಾಗ ಯಾವಾಗಪ್ಪ ಯಾವಳಪ್ಪ ಈ ಕೇಸ್ ತಗೊಂಡು ಕೊಟ್ಟಿರೋಳು? ಯಪ್ಪ, ನಾನು ನನ್ನ ತಮ್ಮ ನನ್ನ ನನ್ನ ಮಗ ಜೈಲಕ್ಕೆ ಹೋಗ್ಬೇಕಾಗುತ್ತಾ? ಈ ಅಮ್ಮಂಗ ಸಾಕ್ಷಿ ಏನು ಸಿಗದೆ ಇರ್ಲಪ್ಪ. ಈಕೆ ಮೊದ್ಲ ರಗಡು, ಏನು ಮಾಡೋದು ಏನು ಮಾಡೋದು ಒಂದು ಅರ್ಥನ ಆಗ್ತಿಲ್ವಲ್ಲ. ಈಕೆ ಬಂದಾಳ. ಮೇಡಮ್ ನೀವಿಲ್ಲಿ ನೀವು ಎದಕ್ಕೆ ಬರಕೋದ್ರಿ? ಗಂಗಾ ಮೇಡಮ್ ತಾನೇ ಬರ್ತಿದ್ದು. ಗಂಗಾ ಮೇಡಮ್ ಬರೋರು, ಅವರು ಇನ್ವೆಸ್ಟಿಗೇಷನ್ ಮಾಡೋರು, ನೀವು ಎದಕ್ಕೆ ಬಂದಿರಿ? ಬರ್ಬೇಕಲ್ಲಮ್ಮ, ಬರಬೇಕು, ನಮ್ಮೂರ ಸಮಸ್ಯೆ ತಾನೇ ಅದು. ನನಗೆ ಈ ಕೆಲಸ ಕೊಡ್ಸಿರೋ ಮೇಡಮ್ ಅವ್ರ ಮಗಳು ಈ ಥರ ಆಗಿದ್ದಾಳೆ ಅಂದರೆ ಬರ್ದೇ ಇರೋಕ್ಕಾಗುತ್ತಾ? ಯಾರು ಏನು ಎತ್ತ ಅಂತೇಳಿ ನನಗೆ ಗೊತ್ತಾಗ್ಬೇಕಲ್ಲ. ಯಾರು ಮಾಡಿದ್ದಾರೆ, ಯಾರು ಬಿಟ್ಟಿದ್ದಾರೆ, ಇಲ್ಲ ಆಕೆನೇ ಮಾಡೋಳ, ಇಲ್ಲ ಮಂದಿ ಮಾಡಿ ಆಕೆ ಮೇಲೆ ತಕ್ಕವರ, ಗೊತ್ತಾಗ್ಬೇಕಲ್ಲಪ್ಪ. ಈ ಕೇಸ್ನ ಯಮುನ ತಗೊಂಡ್ರೆ ಅದು ಚಿಟ್ಕೆ ಚಿಟ್ಕೆ ಹೊಡಿಯೋದ್ರಲ್ಲಿ ಈ ಕೇಸ್ನ ಸಾಲ್ವ್ ಮಾಡ್ತೀನಿ. ಇನ್ನೊಂದು ಮೂರಾ ದಿನ ಟೈಮ್ ಕೊಡಲು, ನಿನ್ನ ನಿಮ್ಮ ಅಮ್ಮನ ಹೆಂಗೆ ಒಳಕಾಗ್ತೀನಿ ನೋಡ್ತಿರವೆ. ಹಾಂ, ನೀವಿಬ್ರು ಮಾಡ್ಬಿಟ್ಟು ಹುಡುಗಿ ಮೇಲೆ ತಕ್ಕಿ ನಾಟಕ ಮಾಡ್ತೀರೇನಾ? ಏಯ್ ಇಲ್ಲ ಮೇಡಮ್, ನಾವು ಮಾಡಿವಿ ಅಂತ ಯಾರು ಹೇಳ್ದವ್ರು? ನಾವು ಎದಕ್ಕೆ ಕೊಲೆ ಮಾಡಕ್ಕೆ ಹೋಗಮ್ಮ? ನಮ್ಮ ಮನೆಯಾಗ ಬಿದ್ದ ತಕ್ಷಣ ನಾವು ಮಾಡಿವಿ ಅಂತಾನೆ? ನಾವು ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ. ಹಾಂ, ನಮಗೆಲ್ಲ ಗೊತ್ತೈತಿ ನಾವು ಮಾಡಿಲ್ಲ. ಆಕಿನ ಮಾಡಿರೋದು ಕಣ್ಣೆದುರ್ಗ ಅಷ್ಟೊಂದು ಸಾಕ್ಷಿಗಳವ. ಹ್ಞೂ, ಆಕಿನ ಕೆಡ್ಸಕ್ಕೆ ಹೋದ ಅಂತೇಳಿ ಅವಳ ಸುಮಾರು ಕಡೆ ಹೇಳ್ಕೊಂಬಂದಾಳ. ಹ್ಞೂ, ಸಿದ್ದಣ್ಣ ಒಂಥರ ನೋಡ್ತಾನ ಅಂತೇಳಿ ಆಕಿನ ಅಷ್ಟು ಹೇಳ್ಕೊಂಬಂದ್ಮ್ಯಾಗ ನೀನೇನು ಮೇಡಮ್ ಈ ಥರ ಹೇಳ್ತೀಯ? ನನ್ನ ಮನೆ ಹತ್ರ ಒಂದು ನನಗೆ ಆವಾಜ್ ಆಗ್ತೀರಿ? ನಾನು ಅದಕ್ಕೆ ಇನ್ನು ತ್ರೀ ಡೇಸಲ್ಲಿ ಈ ಕೇಸ್ ಕ್ಲೋಸ್ ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು ಶಾಂತಿಯವ್ರಿಗೆ ನಾನು ಭರವಸೆ ಕೊಟ್ಟಿದ್ದೀನಿ. ಅದಕ್ಕೆ ಈ ಕೇಸ್ನ ನಾನು ತಗೊಂಡೀನಿ. ಯಾರ್ಯಾರು ಹೆಂಗೆಂಗ ಏನೇನು ಮಾಡೋರೆ ಬಿಟ್ಟವ್ರೆ ಎಲ್ಲ ಗೊತ್ತಾಗುತ್ತೆ. ಹ್ಞೂ, ಗಂಗಾ ಹತ್ರ ವಹಿಸಿದ್ರೆ ರೊಕ್ಕ ಕೊಟ್ಟು ಅವಳನ್ನ ಸಾಲು ಮಾಡೋರು ಭಾಳ ಮಂದಿ ಇದ್ದಾರೆ. ಆದರೆ ನನ್ನ ಹತ್ರ ಈ ರೊಕ್ಕ ಗಿಕ್ಕ ದಾಟ ನಡೆಯೋಕ್ಕಿಲ್ಲ. ಇದೇ ಊರಾಗಿದ್ದು ಹೆಂಗೆ ಮಾಡಬೇಕು ನಾನು ತೋರಿಸ್ತೀನಿ. ಯಾರ್ಯಾರು ಹೆಂಗೆ ಹೆಂಗೆ ಅವ್ರೆ ಅಂತೇಳಿ ಅವ್ರ ಬಂಡವಾಳ ಎಲ್ಲ ಬಯಲು ಮಾಡ್ತೀನಿ. ಅದೆಲ್ಲ ಸರಿ, ಎಷ್ಟೊತ್ತಲ್ಲಿ ಸತ್ತಿದ್ದು, ಹೆಂಗೆ ಸತ್ತಿದ್ದು ಇನ್ಫಾರ್ಮೇಷನ್ ಕೊಡ್ತೀರಾ?
ಮಧ್ಯಾಹ್ನ ಒಂದು ಹನ್ನೆರಡುವರೆ ಒಂದು ಗಂಟೆ ಆಗಿತ್ತು ನಮ್ಮ ಮೇಡಮ್. ಹ್ಞೂ, ಹನ್ನೆರಡುವರೆ ಒಂದು ಗಂಟೆ ಆಗಿತ್ತು ಅನ್ಕೊಂತೀನಿ. ಅಷ್ಟೊತ್ತಾಗ ಸತ್ತಿದ್ದವರು. ನಾನಾ ನನ್ನ ಕಣ್ಣಾರ ನೋಡಿನಿ, ನಾನಾ ಪ್ರತ್ಯಕ್ಷ ಸಾಕ್ಷಿ ಅದು ನೋಡ್ರಕ್ಕ.
ಅಲ್ರಿ ರಾಜವ್ರ, ಆ ಥರ ಚುಚ್ಚಬೇಕಾದ್ರೆ ನೀವು ನಿಂತ್ಕೊಂಡೇನೋ ಸಿನಿಮಾ ತೆಗಿತಿದ್ರಾ? ಹಾಂ, ಚುಚ್ಚಬೇಕಾದ್ರೆ ಕೈ ಹಿಡ್ಕೊಳಕ್ ಬರಲ್ಲ, ಇಲ್ಲ ಯಾರನ್ನ ಕಿರ್ಚಿ ಕರೆಯೋಕ್ಕಾಗಲ್ಲ? ಹಾಂ, ಅವ್ರು ಚುಚ್ತೀರಂತೆ ನೀವು ನೋಡ್ಬಿಟ್ರಂತೆ, ಇದನ್ನ ನಾವು ನಂಬಬೇಕು. ಹ್ಞೂ, ಯಾರಾದರೂ ಮನುಷ್ಯರು ಒಬ್ರನ್ನ ಇತ್ಕೊಂಡು ಇನ್ನೊಬ್ರನ್ನ ಕೊಲೆ ಮಾಡೋದು, ಸಿ ಸಿ ಟಿ ವಿ ಇದ್ರೇನೆ ಮಕ್ಕದ ಮೈ ತುಂಬ ಬಟ್ಟೆ ಕಚ್ಕೊಂಡು ಅದು ಇದು ಮಾಡ್ಕೊಂಡು ಬರೋ ಜನ. ಅಂಥದ್ರಾಗೆ ನೀವು ಅವ್ರನ್ನ ಸಹಿಸ್ಬೇಕಾದ್ರೆ ನೀವು ಅಲ್ಲಿ ನಿಂತ್ಕೊಂಡು ನೋಡಿದ್ರ ಸಿ ಸಿ ಟಿ ವಿ ಥರ, ನೀವೇ ಫೋಟೋಸ್ ಈಗ.
ಮೇಡಮ್ ಅವ್ರ, ನನಗೂ ಚುತ್ತೀನಿ ಅಂದ್ಬಿಟ್ಟು ಚಾಕು ಹಿಡ್ಕೊಂಬಂದ್ಲು ಗೊತ್ತೇನಾ? ನಂಗೆ ಭಯ ಜಾಸ್ತಿನೇ ಆಗ್ಬಿಡ್ತು. ಹ್ಞೂ, ನಾನು ಅದಕ್ಕೆ ನಡ್ಗೋದೆ ಗೊತ್ತಾ ಮೇಡಮ್?
ಅಯ್ಯೋ ಪಾಪ, ಆ ವಿಚಾರಕ್ಕೆ ಅಷ್ಟು ನಡ್ಗಿದ್ರ. ಇನ್ನೊಂದು ವಿಚಾರ ಹೇಳ್ತೀನಿ ಗೊತ್ತಾ ನಿಮಗೆ? ನೀವು ಯಾರು ತೀರೋಗಿದ್ದಾರೆ ಚುಚ್ಚಿ ಅಂತ ಹೇಳ್ತಿದ್ರಲ್ಲ, ಅವ್ರನ್ನ ಪೋಸ್ಟ್ ಮಾರ್ಟಮ್ ಕಳ್ಸಿದ ಗೊತ್ತು ತಾನೇ ನಿಮಗೆ?
ಹ್ಞೂ ಮೇಡಮ್ ಅವರೇ, ಗೊತ್ತು. ಹ್ಞೂ, ಸಿದ್ದಣ್ಣನ ತಾನೇ ಪೋಸ್ಟ್ ಮಾರ್ಟಮ್ ಕಳ್ಸಿರೋದು, ನನಗೆ ಗೊತ್ತೈತಿ. ಪೋಸ್ಟ್ ಮಾರ್ಟಮ್ ಆಗೈತಂತೆ, ಇನ್ನೂ ಬಾಡಿನೇ ಕೊಟ್ಟಿಲ್ಲಂತೆ. ಎದಕ್ಕೆ ಎದಕ್ಕೆ ಕೊಟ್ಟಿಲ್ಲ?
ಅಯ್ಯೋ ಪಾಪ, ನಿಮ್ಗೆ ವಿಚಾರನೇ ಗೊತ್ತಿಲ್ಲ ಅನ್ಸುತ್ತಲ್ಲ. ಪೋಸ್ಟ್ ಮಾರ್ಟಮ್ ಕೊಟ್ಟಿದ್ದೀವಿ ನಿಜ, ಇಲ್ಲ ಅಂತ ಹೇಳ್ತಿಲ್ಲ. ಪೋಸ್ಟ್ ಮಾರ್ಟಮ್ ಕೊಟ್ಟಿದಾಗ ಅವ್ರು ಇನ್ನೂ ಬದುಕಿದ್ದಾರೆ ಅಂತೇಳಿ, ಅವ್ರದ್ದು ಎದೆ ಡವಡವ ಅಂತ ಬಡ್ಕೊಂತಿದೆ ಅಂತೇಳಿ, ಇನ್ನೂ ಬದುಕಿದ್ದಾರೆ ಅಂತೇಳಿ ನ್ಯೂಸ್ ಇನ್ನೂ ಬಂದಿಲ್ವಾ ನಿಮಗೆ?
ಏನು ಸಿ ಸಿದ್ದಣ್ಣ ಇನ್ನ ಬದುಕೋನ? ಹಾಂ, ನನಗ ಆಪತ್ತು ಕೂತ್ಗೆ ಬಂದಲ್ಲಪ್ಪ, ಆತ ಇನ್ನ ಬದುಕೋನ? ಏನು ಹೇಳ್ತಾವನೆ ಅಮ್ಮ? ನಿಜ ಸುಳ್ಳು ಹೇಳ್ತಾವಳ? ನನ್ನ ಹತ್ರ ಭಯ ಬಿಡಿಸ್ಬೇಕಂತೇಳಿ, ಇಲ್ಲ ನಿಜವಲ್ಲ ಬದುಕೋನ ಸತ್ತೋನ ಒಂದು ಅರ್ಥನೇ ಆಗ್ತಿಲ್ವಲ್ಲಪ್ಪ.
ಅಲ್ರಿ ಮೇಡಮ್ ಅವ್ರೆ, ಏನು ಹೇಳಕತ್ರ? ಸಿದ್ದಣ್ಣ ಇನ್ನೂ ಬದುಕೋನೆ, ನಮ್ಮ ಮನೆ ಕೆಲಸದಲ್ಲಿ ಸಿದ್ಧ ಇನ್ನೂ ಬದುಕೋನೆ. ನೀವೇನು ಸುಳ್ಳು ಹೇಳ್ತಿಲ್ಲ ತಾನೆ? ದೀಟ ಹೇಳಕತ್ತೀರಿ ತಾನೆ? ಸಿದ್ಧ ಇನ್ನೂ ಬದುಕೋನ? ನನ್ನ ಕೈಲಂತ ನಂಬಕ್ಕೆ ಆಗ್ತಿಲ್ಲ ಮೇಡಮ್ ಅವರೇ. ಅಯ್ಯೋ, ನಿಮಗೆ ನಂಬಕ್ಕಾಗಲ್ಲ ಅಂತ ಗೊತ್ತಿದ್ದೆ ಬಂದು ಹೇಳಿದ್ದೀನಿ ಅಂದಮೇಲೆ ನಂಬಕ್ಕಾಗಲ್ವಾ? ನಂಬಲೇಬೇಕು, ಯಾಕಂದ್ರೆ ಸಿದ್ದಣ್ಣ ಇನ್ನೂ ಬದುಕಿದ್ದಾನೆ. ಹಾಂ, ನಮ್ಮ ಹಾಸ್ಪಿಟ್ಲಾಗ ಮಾಡ್ಕೊಂಡಿವಿ, ನಮ್ಮದು ಗಾದಿಗ್ನೂರು ಹಾಸ್ಪಿಟ್ಲ್ ಐತಲ್ಲ, ಇದೇ ಊರಾಗ ಇದೇ ಗೌರ್ಮೆಂಟ್ ಹಾಸ್ಪಿಟ್ಲಾಗ ಮಡಗಿವಿ. ನಿಮ್ಗೆ ವಿಚಾರ ಇನ್ನೂ ತಿಳಿದಿಲ್ವೇ? ಅಯ್ಯೋ ದಡ್ರು ಅಂದರೆ ನೀವೇನೆ. ಹ್ಞೂ, ನಿಮ್ಮಂಥ ದಡ್ರು ನಾನೆಲ್ಲೂ ನೋಡಿಲ್ಲ. ಇವಾಗ ಇವಾಗ ಅರ್ಥ ಬರ್ತಿದೆ ಇವ್ರ ಕೇಸ್ಗೆ. ಹಾಂ, ಯಾವ ಥರ ಮುಖ ಮುಖ ಬಿಟ್ಟು ಮಿಕ ಮಿಕ್ಕ ನೋಡ್ತಿದ್ದಾರೆ ನೋಡಿ, ಬದುಕಿದ್ದಾರೆ ಅಂತ ಗೊತ್ತಾದ ತಕ್ಷಣ. ಅವ್ರು ಸತ್ತಿಲ್ಲ, ಬದುಕಿದ್ದಾರೆ ನಿಜವೂ. ಆದರೆ ಈ ಊರು ಸ್ಟೇಷನ್ದಾಗಿಲ್ಲ. ಈ ಊರು ಸ್ಟೇಷನ್ದಾಗ ಅದೇ ಥರ ವ್ಯಕ್ತಿನ ಗೊಂಬೆ ಮಾಡಿ ಇಡ್ತೀವಿ. ಇವ್ರು ಇವತ್ತು ಇದನ್ನು ಚುಚ್ಚಕ್ಕೆ ಹೋಗೇ ಹೋಗ್ತಾರೆ, ಆ ಎಪಿಸೋಡ್ ಬಂದೇ ಬರುತ್ತೆ ನೋಡಿ. ಹಾಂ, ಇವನಂತೂ ಅದಾ ಮಾಡೋದು. ಯಾಕಂದರೆ ನಾವು ಇವಾಗ ಹೇಳಿರ್ತೀವಲ್ಲ, ಇವನು ಚುಚ್ಚಕ್ಕೆ ಹೋಗ್ತಾನೆ ಅವಾಗ. ಹಾಂ, ಭಾರಿ ಪತ್ರನಾಕಿರ್ತಾರೆ ಇವರೆಲ್ಲ. ಇವ್ರ ಆಟಗಳು ನಮಗೆ ಗೊತ್ತಿಲ್ವಾ? ಅದಕ್ಕೇ ಅವ್ರ ದೇಹನ ಎಲ್ಲಿ, ಅವ್ರ ದೇಹ ಅನ್ನೋದಕ್ಕಿಂತ ಅವ್ರ ಬಾಡಿ, ಅವ್ರಿನ್ನ ಬದುಕಿದ್ದಾರೆ. ಅದಕ್ಕೇ ಕರ್ಕೊಂಡೋಗಿ ಎಲ್ಲಿ ಸೇಫಾಗಿ ಇರಿಸ್ಬೇಕು ಅಲ್ಲಿ ಇರಿಸಿದ್ದೀವಿ. ಹ್ಞೂ, ಅವ್ರು ಇನ್ನೊಂದು ಎರಡು ಮೂರು ದಿನ ಚೇತರಿಸ್ಕೋತಾರೆ ಅಂತ ಹೇಳಿದ್ದಾರೆ. ಯಾಕಂದರೆ ಚುಚ್ಚಿರೋ ಫೋರ್ಸ್ಗೆ ಸ್ವಲ್ಪ ಕಿಡ್ನಿ ಹತ್ರ ಚುಚ್ಚಿರೋದ್ರಿಂದ ಕಿಡ್ನಿ ಹತ್ರ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಅದಕ್ಕೇ ಅದನ್ನೆಲ್ಲ ಆಪ್ರೇಷನ್ ಮಾಡೋಕ್ಕೆ ತ್ರೀ ಡೇಸ್ ಬೇಕು ಅಂತ ಹೇಳಿದ್ದಾರೆ. ಅದೆಲ್ಲ ರಿಕವರಿ ಆದರೆ ಅವರು ಹುಷಾರಾಗ್ತಾರೆ. ಅವಾಗಲ್ಲ ಇವ್ರನ್ನ ಕರ್ಕೊಂಡೋಗಿ ಜೈಲಾಕಿ ರುಬ್ಸೋದು. ನನಗೆ ಗೊತ್ತು ಇವರೇ ಮಾಡಿರೋದು ಅಂತೇಳಿ, ಅಮ್ಮ ಮಗನೇ. ಯಾಕಂದರೆ ನಾನು ಆ ಹುಡುಗಿ ಒಂದು ಹತ್ರ ಪ್ರತಿಯೊಂದು ಕೇಳ್ಕೊಂಡಿದ್ದೀನಿ. ಇವನೇ ಆ ಹುಡುಗಿನ ಕೆಡ್ಸಕ್ಕೆ ಹೋಗಿದ್ದಂತೆ, ಎಲ್ಲ ಗೊತ್ತಾಗಿದೆ. ಹ್ಞೂ, ಶಾಂತಿಯವರು ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಯಾಕಂದರೆ ಈ ಬಾಂಡ್ಲಿ ನನ್ನ ಮಗ ಅಂತ ಕೆಲಸ ಮಾಡಿರ್ತಾನೆ. ಅವ್ವ ಮಗ ಇಬ್ಬರುವೆ ಒಂದು ತಿಂಗಳು ಸ್ಟೇಷನ್ದಾಗ ಕಕ್ಕ ಕಕ್ಕ ಅಂತ ನಲುಗಬೇಕು, ಆ ಥರ ಮಾಡ್ತೀನಿ.
ಮೇಡಮರೇ ಮೇಡಮರೇ, ನಮ್ಮೂರಾಗ ಯಾವ ವಾರ್ಡಾಗಿಟ್ಟಿರಿ ಮೇಡಮರೇ? ನಾವು ಒಂದ್ಸಲ ಹೋಗಿ ನೋಡ್ಕೊಂಬತ್ತೀವಿ. ಊರು ಸಾವ್ಕ ಗೌಡ್ರಲ್ವಾ, ಹೋಗಿ ಬರ್ತೀವಿ ಮೇಡಮರೇ.
ಯಾಕೆ ಹಿರಸಾಕ್ಷಿನ ಕೊಂದ್ಬಿಟ್ಟು ಇದು ಮಾಡೋಣ ಅಂತನಾ? ನೀವು ಅನ್ಕೊಂಡ್ರೆ ಹತ್ರ ಏನೂ ಆಗಲ್ಲ. ಇನ್ನೊಂದು ತ್ರೀ ಡೇಸ್ ರಾಜವ್ರೆ, ಹಾಂ, ಜೈಲಿಗೆ ಬರಕ್ಕೆ ರೆಡಿಯಾಗಿ. ಬಾಯ್. ನಡೀರಿ ಕೃಷ್ಣಪ್ಪರೇ, ಬಂದು ಕೆಲಸ ಮುಗೀತಿಲ್ಲ, ಏನೈತೆ? ಹಾಂ, ಪೊಲೀಸ್ ಆಗಿತ್ಕೊಂಡು ಇಷ್ಟು ಕಾಮಿಡಿ ಮಾಡಿಲ್ಲ ಅಂದರೆ ನಾವು ಕಾಮಿಡಿ ಮಾಡ್ತಾನೆ ಇರಬೇಕು, ಇವರೆಲ್ಲ ನಡುಕ್ತಾನೆ ಇರಬೇಕು. ಸುಮ್ಮನೆ ಸೀರಿಯಸ್ ಆಗಿ ಕರ್ಕೊಂಡು ಹೋಗೋಕ್ಕಾಗ್ಬಿಡುತ್ತಾ? ಕಾಮಿಡಿ ಕಾಮಿಡಿ ಅಂತ ಇರಲೇಬೇಕು. ನಡೀರಿ ನಡೀರಿ ಹೋಗೋಣ.
ನೀವು ಬಿಡಿ ಮೇಡಮ್, ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ಹಾಂ, ನೀವಂತೂ ಸೂಪರ್ ಸೂಪರ್. ಹ್ಞೂ, ಅವರಂತೂ ಅದ್ರೋಗ್ಬಿಟ್ಟಿದ್ದಾರೆ ನೋಡಿ, ಹಿಂದೆ ಮುಖ ಮುಖ ಹಿಂಗೆ ಬಿಟ್ಕೊಂಡು ನೋಡ್ತಿದ್ದಾರೆ. ಕಳ್ಳೆ ಆದಷ್ಟು ಬೇಗ ಸಿಗಾಕೊಂತಾರೆ. ಹಾಂ, ಕೊಲ್ಗಾರ ಕೊಲೆಗಾರ.
ಬಾಯ್.
ಲೋಲೋ ಪಾಪ, ಏನೆಲ್ಲ ಈ ಕೇಳಿರೋದು ದೀಟ ಏನೆಲ್ಲ, ನನ್ಗ ಭಯ ಆಗ್ತೈತಲ್ಲ. ಹಾಂ, ದೀಟ ಏನಲ್ಲ, ಇನ್ನ ಸಿದ್ದಣ್ಣ ಬತ್ಕವನಲ್ಲ, ನಾನು ಸತ್ತವನ ಅಂತ ತಿಳ್ಕೊಂಡಿದ್ದಲ್ಲ, ಬತ್ಕವನಲ್ಲ, ನನ್ಗ ಭಯ ಆಗ್ತೈತಿ ಕಲ.
ಏ ಯವ್ವ, ನನಗೂ ಭಯ ಆಗ್ತೈತಿ ಸುಮ್ಕಿರೆ. ಆತ ಬತ್ಕೋನ? ನನಗಂತೂ ಜೀವ ಬಾಯಕ್ ಬಂದಂಗ ಆಗೈತಿ. ಅವನ ಇದೇ ಊರ ಹಾಸ್ಪಿಟ್ಲ್ ಅಂತಲ್ಲ ಯವ್ವ, ಯಾರನ್ನಾರು ಕಳ್ಸಿ ಕೊಂದ್ಬಿಡು ಮಕಣ ಯವ್ವ. ಅವನನ್ನ ಮಾತ್ರ ಉಳ್ಸೋದು ಬೇಡ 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 ಕಣ ಯವ್ವ. ಇವತ್ತು ಬೇಡ, ಇವತ್ತು ಹೋದ್ರೆ ನನ್ನ ಮ್ಯಾಗ ಮನೆ ಬರುತ್ತೆ. ಇನ್ನ ಮೂರು ದಿನ ಅಂತ ಹೇಳೋರು, ನಾಳೆ ನಾಳಿದ್ದು ಎರಡು ದಿನದಾಗ ಒಂದಿನ ಹೋಗಿ ಹಾಂ ಅವ್ನು ಸಿದ್ದಣ್ಣನ ಚಾಕು ತಗೊಂಡು ಚುಚ್ಚಿ ಮತ್ತೆ ಸಾಯಿಸ್ಬರ್ತೀನಿ. ನಾನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ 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 ಅಷ್ಟೇ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.